ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ರಂಜಿತಾ. ರಾಮೋಹಳ್ಳಿ ಗ್ರಾಮ ಪಂಚಾಯತಿಯ ಭೀಮನ್ಕುಪ್ಪೆ ಕ್ರಾಸ್ನಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕು ತಾಲೂಕು ಆಡಳಿತ ಹಾಗೂ ಬೆಂಗಳೂರು ದಕ್ಷಿಣ ತಾಲೂಕು ಪಂಚಾಯಿತಿ ಮತ್ತು ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನ ಹಾಗೂ ಗ್ರಾಮ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೃಷಿ, ಆರೋಗ್ಯ, ಕಂದಾಯ, ರೆವಿನ್ಯೂ, ಶಿಕ್ಷಣ ಇನ್ನು ಹಲವಾರು ಡಿಪಾರ್ಟ್ಮೆಂಟ್ಗಳು ಭಾಗಿಯಾಗಿದ್ರು. ಜನರ ಕುಂದು ಕೊರತೆಗಳ ಅಹವಾಲುಗಳನ್ನು ಸ್ವೀಕರಿಸಿ ತ್ವರಿತಗತಿಯಲ್ಲಿ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಹೇಳಿದ್ರು. ನಂತರ ಕಾರ್ಯಕ್ರಮದಲ್ಲಿ ಗ್ರಾಮ ಸಭೆಯ ಮೊದಲ ಸುತ್ತಿನ ಗ್ರಾಮ ಸಭೆಗೂ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಚಾಲನೆ ನೀಡಿದ್ರು. ಕಾರ್ಯಕ್ರಮದಲ್ಲಿ ಡೈರಿಯನ್ನ ಬಿಡುಗಡೆ ಮಾಡಲಾಯಿತು. ಅಂಗನವಾಡಿಗಳಿಗೆ ವಾಟರ್ ಫಿಲ್ಟರ್ ವಿತರಣೆ, ಮಕ್ಕಳಿಗೆ ಪುಸ್ತಕಗಳನ್ನ ವಿತರಣೆ, ಇನ್ನು ನೈಂಟಿ ಫೋರ್ ಸಿಸಿ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ಸಹ ವಿತರಿಸಲಾಯಿತು.
ಸರ್, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ನಮ್ಮ ಎಸ್ ಟಿ ಸೋಮಶೇಖರ್ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪುಸ್ತಕ ವಿತರಣೆ ಮಾಡ್ತಾ ಇದ್ದಾರೆ. ಸರ್, ಅಂಕಿತಾ ಮತ್ತೆ ನಂದಿನಿ ಮತ್ತು ದೀಪಕ್ ಇವರು ಕನ್ನಡ ಓದೋ ಸ್ಪರ್ಧೆ.
ಇನ್ನಿತರ ಕಾರ್ಯಕ್ರಮಗಳು ಈ ಕಾರ್ಯಕ್ರಮದಲ್ಲಿ ನೆರವೇರಿದ್ದು, ಕಾರ್ಯಕ್ರಮದಲ್ಲಿ ಡಿಸಿ ಜಗದೀಶ್, ತಹಶೀಲ್ದಾರರು ಅಶ್ವಿನಿ, ಉಪ ತಹಶೀಲ್ದಾರರು ಕೆಂಪೇಗೌಡ, ಎಲ್ಲ ವಿಭಾಗದ ಮುಖ್ಯ ಅಧಿಕಾರಿಗಳು, ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಜಿ ಮಹೇಶ್, ಉಪಾಧ್ಯಕ್ಷರು ಚೇತನ್, ವೇಣು, ರವಿ, ಚಂದ್ರಪ್ಪ, ಯಲ್ಲಪ್ಪ, ಕಾಂತರಾಜು, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಮುಖಂಡರುಗಳು ಉಪಸ್ಥಿತರಿದ್ದರು. ನಂತರ ಕಾರ್ಯಕ್ರಮ ಕುರಿತು ಮಾತನಾಡಿದ್ದ ಜಿಲ್ಲಾಧಿಕಾರಿ ಜಗದೀಶ್, ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ ಎಂದು ಮಾತನಾಡಿದ್ದ ಜಿಲ್ಲಾಧಿಕಾರಿ ಜಗದೀಶ್ ಬಹಳ ಮೆಚ್ಚುಗೆಯನ್ನ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ್ರು. ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಈ ಕಾರ್ಯಕ್ರಮ ಕುರಿತು ಮಾತನಾಡಿ, ಕೊನೆವರೆಗೂ ಜನರು ಕುಳಿತು ಕಾರ್ಯಕ್ರಮವನ್ನು ನೋಡುತ್ತಿರುವುದು ಇದೇ ಮೊದಲ ಗ್ರಾಮಸಭೆ ಎಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಅಧ್ಯಕ್ಷರಾದ ಮಹೇಶ್ ಮತ್ತು ಸದಸ್ಯರುಗಳನ್ನ ಬಹಳ ಮೆಚ್ಚುಗೆಯಿಂದ ಮಾತನಾಡಿದ್ರು.
ಮಕ್ಕಳನ್ನು ಶಾಲೆಗೆ ಸೇರಿಸಿ, ಬನ್ನಿ ಶಾಲೆಗೆ, ನಿರ್ಮಿಸೋಣ ಭವಿಷ್ಯ.
ಈ ಕ್ಷೇತ್ರದಲ್ಲಿ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಪಂಚಾಯತ್ಗಳಲ್ಲೂ ಸಹ ಜನಸ್ಪಂದನ ಸಭೆ ಇಷ್ಟು ಅದ್ಧೂರಿಯಾಗಿ ಇಷ್ಟು ಜನರನ್ನು ಸೇರಿಸಿ ಹಬ್ಬದ ರೀತಿಯಲ್ಲಿ ಮಾಡ್ತಾ ಇರೋದು ನಿಜಕ್ಕೂ ಸಹ ಸಂತಸ ಅಂತಂದಿದೆ. ಅದಕ್ಕಾಗಿ ಮಾನ್ಯ ಶಾಸಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಭಾಳ ಮುಖ್ಯವಾಗಿ ನಾನು ಇಲ್ಲಿ ಬರ್ತಾ ಇದ್ದಾಗ ಇಷ್ಟು ಜನ, ಇಷ್ಟು ವೆಹಿಕಲ್ಗಳು, ಇಷ್ಟು ದೊಡ್ಡ ಶಾಮಿಯಾನ, ಇಷ್ಟು ಜನ ಸೇರಿರೋದು ನಾನು ಇದೇ ಮೊದಲು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟು ಜನಸ್ಪಂದನಕ್ಕೆ ಇಷ್ಟು ಜನ ಸೇರಿರೋದು ಬಂದಿದ್ದಾರೆ. ಹೌದು, ಜನಸ್ಪಂದನ ಯಾಕೆ ಯಾಕೆ ಮಾಡಬೇಕು ಜನಸ್ಪಂದನ? ನಾವು ಎಲ್ಲರೂ ಅಷ್ಟೇ ನಮ್ಮ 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 ಕಚೇರಿಯಲ್ಲಿ ಸರ್ಕಾರ ಕೊಟ್ಟಂಥ ರಿವಾಲ್ವಿಂಗ್ ಚೇರ್ ಹಾಕಿ ಕೂತಿರ್ತೀವಿ. ಭಾಳಷ್ಟು ಜನ ಅಧಿಕಾರಿಗಳಿಗೆ ಅದು ಜನರು ಬಂದಂಥ ಸಂದರ್ಭದಲ್ಲಿ ಸ್ಪಂದಿಸುವಂಥ ವ್ಯವಧಾನ ಕಡಿಮೆ ಇರುತ್ತೆ. ಆದರೆ ನಾವೆಲ್ಲರೂ ಅಷ್ಟೇ, ಚೇರ್ಗಳನ್ನ ಕೊಟ್ಟಿರೋದು ಸರ್ಕಾರ, ಸಂಬಳ ಕೊಟ್ಟಿರೋದು ಸರ್ಕಾರ, ನಾವು ಕೂತಿರೋ chair, table, office, A C ಎಲ್ಲದೂ ಸರ್ಕಾರ ಕೊಟ್ಟಿರುವಂಥದ್ದು. ಸರ್ಕಾರ ಅಂದರೆ ಯಾರು?
ನೀವು ಕೊಟ್ಟಿರುವಂಥ ನೀವು ಕೊಟ್ಟಿರುವಂಥ ಟ್ಯಾಕ್ಸ್ ಮನಿಯಲ್ಲಿ ಎಲ್ಲವನ್ನ ನಾವು ಬಳಸ್ಕೊಂಡು ನೀವು ಬಂದಂಥ ಸಂದರ್ಭದಲ್ಲಿ ಸರಿಯಾಗಿ ಮಾತಾಡಿಸ್ತಾ ಇರೋದು ಇದು ಆಡಳಿತ ಅಲ್ಲ. ನೀವು ಬಂದಂಥ ಸಂದರ್ಭದಲ್ಲಿ ಸರಿಯಾಗಿ ಅಟೆಂಡ್ ಮಾಡಬೇಕು. ಆದರೆ ನಾನು ನೋಡ್ತೀನಿ, ಸಾರ್ವಜನಿಕರು ನಮ್ಮ ಕಚೇರಿಗಳಿಗೆ ಬರೋದಕ್ಕೆ ಅಂಜಿಕೆ, ಬ್ರೋಕರ್ಗಳು ಮಾತ್ರ ನೇರವಾಗಿ ಬರುವಂಥ ಸಿಸ್ಟಮ್ ಬೆಳ್ಕೊಂಡ್ಬಿಟ್ಟು ಈ ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸ್ಬೇಕು ಅಂತಂದ್ರೆ ಈ ರೀತಿ ಜನಸ್ಪಂದನಗಳಾಗಬೇಕು. ಅಂದ್ರೆ ಸರ್ಕಾರವೇ ನಿಮ್ಮನೆ ಬಾಗಿಲಿಗೆ ಬರಬೇಕು. ಇವತ್ತು ನೋಡಿ, ಮಾನ್ಯ ಶಾಸಕರು ಬಂದಿದ್ದಾರೆ, ಜಿಲ್ಲಾಧಿಕಾರಿ ಬಂದಿದ್ದಾರೆ, ಎ ಸಿ, ತಹಸೀಲ್ದಾರ್, ಇಡೀ ಅಧಿಕಾರಿಗಳ ತಂಡ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ, ನಿಮ್ಮ ಊರಿಗೆ ಬಂದಿದೆ. ಈ ಸಂದರ್ಭದಲ್ಲಿ ನಿಮ್ಮ ಅಹವಾಲುಗಳನ್ನು ಹೇಳಿದರೆ ಅವುಗಳನ್ನು ಪರಿಹಾರ ಮಾಡಬೇಕು. ನಾನು ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ, ಜನಸ್ಪಂದನದಲ್ಲಿ ಬಂದಂಥ ಅರ್ಜಿಗಳನ್ನು ಅಷ್ಟೇ ಕಾಳಜಿಯಿಂದ ವಿಲೇವಾರಿ ಮಾಡಬೇಕು. ಸುಮ್ಮನೆ ಏನೋ ಒಂದು ಹಿಂಬರ ಕೊಟ್ಟು ಮುಗಿಸ್ಬಿಡೋದಲ್ಲ, ಏನೋ ಒಂದು ಹಿಂಬರ ಕೊಟ್ಟು ಇಲ್ಲ ನಮ್ಮದು ಮುಗೀತು ಅಂತ ಹೇಳೋದಲ್ಲ. ಹಾಗಾಗಿ ಯಾರೆಲ್ಲ ಅರ್ಜಿಯನ್ನು ಈ ಜನಸ್ಪಂದನದಲ್ಲಿ ಕೊಡ್ತಾರೆ ಆ ಅರ್ಜಿಗೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸ್ಬೇಕು. ಅಂದರೆ ಒಂದು ಪಾಸಿಟಿವ್ ಆಗಿ ಅವರಿಗೆ ಅದಕ್ಕೆ ಪರಿಹಾರ ಸಿಗುವಂತೆ ಮಾಡಬೇಕು.
ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹಿಂದೆ ಆಶ್ರಯ ಅಂತ ಯಾವುದು ಸರ್ಕಾರಿ ಭೂಮಿಯನ್ನು ಮಾರ್ಕ್ ಮಾಡಿದ್ದಾರೆ ಸರ್ಕಾರದಿಂದ, ಆ ಸರ್ಕಾರದಿಂದ ಆಶ್ರಯ ಅಂತ ಮಾಡಿದ್ದನ್ನ ಕಬಳಿಸ್ತಕ್ಕಂಥದ್ದು ಇದೆ ಅಂತಂದರೆ ಇನ್ನು ಯಾವ ಮಟ್ಟಕ್ಕೆ ಈ ಭೂಗಳರು ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ. ಅದು ಸರ್ಪಕಾವಲು ಇದ್ದಾರೆ, ನಮ್ಮ ವೇಣು ಇರ್ಬೋದು, ಚೇತು ಇರ್ಬೋದು, ಇನ್ನೂ ಅನೇಕ ನಮ್ಮ ಪಂಚಾಯತಿ ಮೆಂಬರ್ಸ್ ಎಲ್ಲ ಕೂಡ, ನಮ್ಮ ಮಹೇಶು ಎಲ್ಲ ಕೂಡ ಕಣ್ಗಾವಲು ಏನಾದರೂ ಸೈಟಿನ ನಿವೇಶನವನ್ನು ಕೊಡಬೇಕು ಅಂತೇಳಿ ಈಗ ಬೆಟ್ಟನಪಾಳ್ಯದಲ್ಲಿ ಕೊಡ್ತಿದ್ದಾರೆ, ಚಲ್ಗಟ್ಟ ಕೊಡ್ತಿದ್ದಾರೆ, ರಾಮೋಳ್ಳಿಲೂ ಅದು ಹತ್ತು ಎಕರೆ ಆದರೆ ಅದನ್ನು ಕೊಟ್ಟರೆ ಬಹುಶಃ ನಮ್ಮ ಈ ರಾಮೋಹಳ್ಳಿ ಗ್ರಾಮ ಪಂಚಾಯತಿಲಿ ಯಾರು ಮನೆಗಳಿಲ್ಲ, ನಿವೇಶನ ಇಲ್ಲ, ಅವರೆಲ್ಲರಿಗೂ ಕೂಡ ಕೊಡ್ತಕ್ಕಂಥದ್ದು ಕೂಡ ಆಗ್ತದೆ. ಈಗ ಸ್ಲಮ್ ಬೋರ್ಡ್ನವರು ಕೂಡ ಸುಮಾರು ಸಾವಿರ ಮನೆಯನ್ನು ಕೂಡ ನಮ್ಮ ಕ್ಷೇತ್ರದಲ್ಲಿ ಕಟ್ತಾ ಇದ್ದಾರೆ, ಒಂದು ಏಳೆಂಟು ಕಡೆ. ಅದರಲ್ಲಿ ಐವತ್ತು ಪರ್ಸೆಂಟು ನಮ್ಮ ಕ್ಷೇತ್ರದವರಿಗೆ ಕೊಡಬೇಕು ಅಂತಕ್ಕಂಥದ್ದು ಕೂಡ ಸರ್ಕಾರದ ಆದೇಶ. ಆದರೆ ಜಾಸ್ತಿ ಬರದೇ ಇರೋದ್ರಿಂದ ಬೇರೆ ಬೇರೆ ಯಾರಾದರೂ ಬಡವರು, ಮಧ್ಯಮ ವರ್ಗದವರು, ಯಾವುದೇ ಕಮ್ಯುನಿಟಿ ಆಗಲಿ ಬರ್ಬೋದು ಅಂತಕ್ಕಂಥ ದೃಷ್ಟಿಯಿಂದ ಅವ್ರಿಗೆ ಅಲಾಟ್ಮೆಂಟ್ ಮಾಡಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದ್ದೇವೆ. ಒಂದು ಮೂರ್ನಾಲ್ಕು ತಿಂಗಳಿನಲ್ಲಿ ಅದು ಕೂಡ ಸೆಟ್ರೇಟ್ ಆಗ್ತದೆ. ಸರ್ಕಾರಿ ಭೂಮಿಯಲ್ಲಿ ಯಾರು ಹದಿನಾಲ್ಕು ಸಾವಿರ ಮನೆ ಕಟ್ಕೊಂಡಿರ್ತಾರೆ, ಅಪಾರ್ಟ್ಮೆಂಟ್ಸ್ ಕಟ್ಟಿದ್ದಾರೆ, ಅವರೆಲ್ಲರಿಗೂ ಕೂಡ ಸೆಟ್ರೇಟ್ ಮಾಡ್ತಕ್ಕಂಥದ್ದು ಕೂಡ ಸದ್ಯದಲ್ಲೇ ಆಗ್ತದೆ. ಎರಡನೇದು, ಸರ್ಕಾರ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅಂತೇಳಿ ರೆವಿನ್ಯೂ ಮಂತ್ರಿ ಇದ್ದರು, ನಮ್ಮ ಲೋಕಸಭಾ ಸದಸ್ಯರು, ಅವರು ಇವತ್ತು ಇಲ್ಲ. ನಮ್ಮ ಕಾಗೋಡು ತಿಮ್ಮಪ್ಪನವರು ಇದ್ದಾರೆ, ಅವರು ರೆವಿನ್ಯೂ ಮಂತ್ರಿಗಳು. ಅವರಿಗೆ ನಾವು ಬೆಂಗಳೂರು ಮಂತ್ರಿಗಳೇ, ನಮ್ಮ ಎಮ್ ಎಲ್ ಎಗಳೆಲ್ಲ ಕೂಡ ಅವರಿಗೆ ನಾವು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ವಿಧಾನಸೌಧದಿಂದ ಹದಿನೆಂಟು ಕಿಲೋಮೀಟರ್ ಒಳಗಡೆ ಯಾವುದು ಮನೆಯನ್ನು ಕಟ್ಕೊಂಡಿರ್ತಾರೆ ಸರ್ಕಾರಿ ಭೂಮಿಯಲ್ಲಿ, ಅವರಿಗೆ ತೊಂಬತ್ನಾಲ್ಕು ಸಿ ಸಿ ಅಡಿಯಲ್ಲಿ ಅವರಿಗೆ ರೆಗ್ಯುಲರೈಸ್ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಶ್ರೀನಿವಾಸ್ ಪ್ರಸಾದರವರು, ಕಾಗೋಡು ತಿಮ್ಮಪ್ಪನವರು ಮಾಡಿದಂಥ ಐತಿಹಾಸಿಕ ತೀರ್ಮಾನ.